ಹಿಂದಿನ ಪೇಜಿನ ಅದೇ ಚಿತ್ರವನ್ನು ತಗೊಂಡು ನಾನು ಇಲ್ಲಿ ಬರೆದಿದ್ದೇನೆ. ಇನ್ನೂ ಸಹ ನಾವು ಯೂಕ್ಲಿಡ್ನ ಐದನೇ ಆಧಾರ ಪ್ರತಿಜ್ಞೆಗೆ ಬಂದಿಲ್ಲ. ಅದೇನಂತ ಈಗ ನೋಡೋಣ. ಆಧಾರ ಪ್ರತಿಜ್ಞೆ ಐದು, ಅದನ್ನು ತಿಳ್ಕೊಳ್ಳಿಕ್ಕೆ ಬೇಕಾದಂತಹ ಮಾಹಿತಿಯನ್ನು ನಾವು ಇಷ್ಟೊತ್ತು ಹೇಳಿದ್ದೇವೆ. ಈಗ ನಾನು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ಐದು ಏನು ಹೇಳುತ್ತದೆ ಅನ್ನೋದನ್ನು ಹೇಳ್ತೇನೆ. ಒಂದು ಸರಳ ರೇಖೆಯು ಎರಡು ಬೇರೆ ಬೇರೆ ರೇಖೆಗಳನ್ನು ಛೇದಿಸಿದಾಗ, ಈ ಒಂದು ಸರಳ ರೇಖೆ ಪಿ ಕ್ಯೂ ಅನ್ನುವಂಥ ಒಂದು ಸರಳ ರೇಖೆ ಎರಡು ಬೇರೆ ಬೇರೆ ರೇಖೆಗಳನ್ನು ಎರಡು ಬೇರೆ ರೇಖೆಗಳನ್ನು ಎ ಬಿ ಮತ್ತು ಸಿ ಡಿಗಳನ್ನು ಛೇದಿಸಿದಾಗ ಛೇದಿಸಿದಾಗ ಅದರ ಒಂದು ಪಾರ್ಶ್ವದಲ್ಲಿ ಉಂಟಾಗುವ ಎರಡು ಕೋನಗಳು, ಅದರ ಒಂದು ಪಾರ್ಶ್ವ ಅಂದರೆ ಬರೀ ಈ ಈ ಬದಿಯನ್ನು ಕನ್ಸಿಡರ್ ಮಾಡಿ, ಒಂದು ಪಾರ್ಶ್ವದಲ್ಲಿ ಉಂಟಾಗುವ ಎರಡು ಒಳಕೋನಗಳು, ಒಳಕೋನಗಳು ಯಾವುದು? ಇದು ಮತ್ತು ಇದು. ಇದನ್ನ ಯೂಕ್ಲಿಡ್ ಸೂಚಿಸ್ತಾ ಇದ್ದಾನೆ ಈ ಕೋನಗಳನ್ನು ತೆಗೆದುಕೊಳ್ಳಕ್ಕೆ. ಇನ್ನೊಂದ್ಸಾರಿ ಮೊದಲಿಂದ ರಿಪೀಟ್ ಮಾಡ್ತೀನಿ. ಒಂದು ಸರಳ ರೇಖೆಯು ಎರಡು ಬೇರೆ ಬೇರೆ ರೇಖೆಗಳನ್ನು ಛೇದಿಸಿದಾಗ ಅದರ ಒಂದು ಪಾರ್ಶ್ವದಲ್ಲಿ ಉಂಟಾಗುವ ಎರಡು ಕೋನಗಳ ಮೊತ್ತವು, ಎರಡು ಕೋನಗಳ ಮೊತ್ತ ಅಂದರೆ ಕೋನ ಮೂರು ಮತ್ತು ಕೋನ ಎಂಟರ ಮೊತ್ತ ನೂರ ಎಂಬತ್ತಕ್ಕಿಂತ ಕಡಿಮೆಯಾಗಿದ್ದರೆ, ನೂರ ಎಂಬತ್ತಕ್ಕಿಂತ ಕಡಿಮೆಯಾದರೆ ಈ ಬದಿಯಲ್ಲಿಯೇ ಸಹ ಈ ಎರಡು ರೇಖೆಗಳು ಛೇದಿಸುತ್ತವೆ ಅಂತ ಹೇಳ್ತಾನೆ. ಅದೇನು ಅಂತ ಇನ್ನೊಂದ್ಸರಿ ನೋಡೋಣ. ಈ ಎರಡನ್ನು ಒಂದೊಂದು ರೇಖೆ ಛೇದಿಸ್ತಾ ಇದೆ. ಆಗ ಒಂದೇ ಬದಿಯಲ್ಲಿ ಉಂಟಾಗುವ ಪಾರ್ಶ್ವಕೋನಗಳು, ಒಳ ಪಾರ್ಶ್ವಕೋನಗಳು, ಇದು ಒಂದು ಒಳ ಪಾರ್ಶ್ವಕೋನ, ಇದು ಒಂದು ಒಳ ಪಾರ್ಶ್ವಕೋನ. ಇದನ್ನ ಮೂರು ಮತ್ತು ಎಂಟು ಅಂತ ಕರೆದಿದ್ದೆ. ಇವೆರಡರ ಮೊತ್ತ ನೂರ ಎಂಬತ್ತಕ್ಕಿಂತ ಕಮ್ಮಿಯಾದರೆ ಇವೆರಡನ್ನು ಈ ಬದಿಯಲ್ಲೇ ವೃದ್ಧಿಸಿದರೆ ಅವೆರಡು ಆ ಬದಿಯಲ್ಲೇ ಛೇದಿಸುತ್ತವೆ ಅಂತ ಹೇಳುತ್ತೆ. ಅದೇ ಇನ್ನೊಂದು ಬದಿಯನ್ನು ತೆಗೆದುಕೊಳ್ಳಿ. ಇಲ್ಲಿ ಯಾವುದು? ಇದು ಎರಡು ಮತ್ತು ಇನ್ನೊಂದು ಕೋನ ಐದು. ಕೋನ ಎರಡು ಮತ್ತು ಕೋನ ಐದು ನೂರ ಎಂಬತ್ತಕ್ಕಿಂತ ಅವೆರಡೂ ಸಹ ಕಮ್ಮಿ ಆಗಿದ್ದರೆ ಈ ಬದಿಯಲ್ಲಿಯೇ ಅವೆರಡು ಛೇದಿಸ್ತಿದ್ವು. ಆದರೆ ಅವೆರಡು ನೂರ ಎಂಬತ್ತಕ್ಕಿಂತ ಹೆಚ್ಚಿದೆ, ಅಂದರೆ ಈ ಬದಿಯಲ್ಲಿ ಅವು ಛೇದಿಸುವುದಿಲ್ಲ ಸುವುದಿಲ್ಲ. ನೀವು ಎಷ್ಟು ವೃದ್ಧಿಸಿದ್ರೂ ಈ ಬದಿಯಲ್ಲಿ ಛೇದಿಸುವುದಿಲ್ಲ, ಆ ಬದಿಯಲ್ಲೇ ಆ ಬದಿಯಲ್ಲೇ ಛೇದಿಸುತ್ತವೆ.
ಇದನ್ನು ಇನ್ನೊಂದು ಸಾರಿ ನಾನು ಸರಿಯಾಗಿ ಬರೀತೇನೆ. ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ಐದನ್ನು ನಾನು ಇಲ್ಲಿ ಬರೀತೇನೆ. ಒಂದು ಸರಳ ರೇಖೆ ಏನ್ ಹೇಳುತ್ತಂದ್ರೆ, ಒಂದು ಸರಳ ರೇಖೆಯು ಒಂದು ಸರಳ ರೇಖೆಯು ಇದು ಒಂದು ಸರಳ ರೇಖೆ ಈ ಎರಡು ಬೇರೆ ಬೇರೆ ರೇಖೆಗಳನ್ನು ಛೇದಿಸಿದಾಗ ಅದರ ಒಂದು ಪಾರ್ಶ್ವದಲ್ಲಿ ಉಂಟಾಗುವ ಎರಡು ಕೋನಗಳು ಕೋನಗಳ ಮೊತ್ತ ನೂರ ಎಂಬತ್ತಕ್ಕಿಂತ ಕಮ್ಮಿಯಾಗಿದ್ದರೆ ಅದನ್ನು ಇದೇ ಪಾರ್ಶ್ವದಲ್ಲಿ ನೀವು ಆ ರೇಖೆಗಳನ್ನು ವೃದ್ಧಿಸಿದಾಗ ಛೇದಿಸುತ್ತವೆ. ಇದು ನೋಡ್ಲಿಕ್ಕೆ ಅಷ್ಟೇ ಕಷ್ಟವಾಗಿದೆ, ಆದರೆ ನೀವು ಒಂದ್ಸಾರಿ ಒಂದೆರಡು ಮೂರು ಸಾರಿ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟ ಮೇಲೆ ಇದು ತಾನಾಗಿಯೇ ಸುಲಭ ಆಗುತ್ತೆ. ಮುಂದೆ ಸಹ ಇದ್ರ ಬಗ್ಗೆ ನಾವು ಸುಮಾರು ಕಲಿತೇವೆ, ಸೊ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಈಗ ನಾವು ಉಕ್ತಿ ಐದು ಏನ್ ಹೇಳುತ್ತೆ ಅಂತ ನೋಡೋಣ. ಉಕ್ತಿ ಐದು ಉಕ್ತಿ ಐದು ಮತ್ತು ಆರು ಇವೆರಡೂ ಸಹ ಉಕ್ತಿ ಐದು ಮತ್ತು ಆರು ಇವೆರಡೂ ಸಹ ಯೂಕ್ಲಿಡ್ನ ಐದನೇ ಆಧಾರ ಪ್ರ ಆಧಾರ ಪ್ರತಿಜ್ಞೆಯ ಮೇಲೆ ನಿಂತಿವೆ. ಉಕ್ತಿ ಐದು ಏನ್ ಹೇಳುತ್ತೆ ಅಂದ್ರೆ, ಒಂದು ಛೇದಕವು ಒಂದು ಛೇದಕವು ಈಗಿರುವಂತಹ ಒಂದು ಛೇದಕವು ಎರಡು ಸಮಾಂತರ ರೇಖೆಗಳು ಸಮಾಂತರ ರೇಖೆಗಳು ಇದು ಬಹಳ ಮಹತ್ವವಾದದ್ದು. ಎರಡು ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಒಂದೇ ಪಾರ್ಶ್ವದಲ್ಲಿರುವ ಎರಡು ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಆಗಿರುತ್ತದೆ. ಎರಡು ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಆಗಿರುತ್ತದೆ. ಅದೇ ರೀತಿ ಈ ಕೋನ ಮತ್ತು ಈ ಕೋನವೂ ಸಹ ನೂರ ಎಂಬತ್ತು ಆಗಿರುತ್ತದೆ. ಒಂದು ಇನ್ನೊಮ್ಮೆ ನಾನು ಅದನ್ನು ಹೇಳ್ತೇನೆ, ಒಂದು ಛೇದಕವು ಎರಡು ಸಮಾನಾಂತರ ರೇಖೆಗಳನ್ನು ಕತ್ತರಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಎರಡು ಅಂತರ್ಕೋನಗಳ ಮೊತ್ತವು ನೂರ ಎಂಬತ್ತಕ್ಕೆ ಸಮನಾಗಿರುತ್ತದೆ. ಇದನ್ನು ನಾವು ಸಾಧಿಸಬೇಕು. ಹೇಗೆ ಸಾಧಿಸಬಹುದು ಅನ್ನೋದನ್ನ ನೋಡೋಣ. ಇದನ್ನು ಎ ಬಿ ಅಂದ್ಕೊಳ್ಳಿ, ಒಂದು ಸರಳ ರೇಖೆ, ಇನ್ನೊಂದು ಸಿ ಡಿ, ಇದು ಪಿ ಕ್ಯೂ ಅಂದ್ಕೊಳ್ಳಿ. ಈ ಕೋನಗಳನ್ನೆಲ್ಲ ನಾನು ಗುರುತಿಸ್ಬಿಡ್ತೇನೆ. ಇದು ಒಂದು, ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು, ಆರು, ಏಳು, ಎಂಟು. ಈಗ ನಮಗೆ ಏನು ಗೊತ್ತಿದೆ ಅಂದರೆ, ಈ ಕೋನಗಳ ಮೊತ್ತ ನಾವು ನೂರ ಎಂಬತ್ತು ಅಂತ ನಿರೂಪಿಸಬೇಕು. ಆದರೆ ನಮಗೆ ಈಗಾಗಲೇ ಗೊತ್ತು, ಮೂರು ಕೋನ ಪ್ಲಸ್ ನಾಲ್ಕು ಕೋನ ಎಂಟ್ ಎಂಟನೇ ಕೋನ, ಇವೆರಡರ ಮೊತ್ತ ನೂರ ಎಂಬತ್ತಕ್ಕಿಂತ ಕಮ್ಮಿ ಆಗಿದ್ರೆ ಇವೆರಡೂ ಸಹ ಇಲ್ಲೆಲ್ಲೋ ಛೇದಿಸುತ್ತವೆ. ಆದರೆ ಇವೆಲ್ಲೂ ಛೇದಿಸಲ್ಲ. ಯಾಕೆಂದ್ರೆ ಇವೆರಡು ಸಮಾನಾಂತರ ರೇಖೆಗಳಾಗಿದ್ರಿಂದ ಇವೆಲ್ಲೂ ಛೇದಿಸಲ್ಲ. ಅಂದರೆ ಇವೆರಡರ ಮೊತ್ತ ನೂರ ಎಂಬತ್ತಕ್ಕಿಂತ ಕಮ್ಮಿ ಅಲ್ಲ ಅಂತ ಆಯ್ತು. ಹಾಗಿದ್ರೆ ನೂರ ಎಂಬತ್ತಕ್ಕಿಂತ ಜಾಸ್ತಿ ಆಗಿರ್ಬಹುದೇ? ನೂರ ಎಂಬತ್ತಕ್ಕಿಂತ ಜಾಸ್ತಿ ಆದ್ರೆ ಏನಾಗುತ್ತೆ ನೋಡೋಣ. ಸರಿ, ಆ ನೂರ ಎಂಬತ್ತಕ್ಕಿಂತ ಜಾಸ್ತಿ ಆಗಿದೆ. ಕೋನ ಮೂರು ಮತ್ತು ಕೋನ ಎಂಟರ ಅಳತೆ ನೂರ ಎಂಬತ್ತಕ್ಕಿಂತ ಜಾಸ್ತಿ. ಹೀಗಿದ್ದಾಗ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಕೋನ ಮೂರು ಪ್ಲಸ್ ಕೋನ ಮೂರು ಮತ್ತು ಕೋನ ಎರಡು ಮತ್ತು ಕೋನ ಎಂಟು ಮತ್ತು ಕೋನ ಐದನ್ನು ತೆಗೆದುಕೊಳ್ಳಿ. ಕೋನ ಮೂರು ಪ್ಲಸ್ ಕೋನ ಎರಡು ಅಂದರೆ ಎಷ್ಟು? ಇಷ್ಟು. ಅದೆಷ್ಟಾಗಿರುತ್ತೆ? ನೂರ ಎಂಬತ್ತು. ಕೋನ ಎಂಟು ಪ್ಲಸ್ ಐದು ಅಂದರೆ ಎಷ್ಟು? ಇಷ್ಟು. ಅಂದರೆ ಅದು ಸಹ ನೂರ ಎಂಬತ್ತು. ಯಾಕೆಂದರೆ ಅವೆಲ್ಲ ಸರಳ ರೇಖೆಯ ಮೇಲಿರುವಂತಹ ಕೋನಗಳು. ಇಲ್ಲಿ ನೋಡಿ, ಆ ಚಿತ್ರವನ್ನು ಇಲ್ಲಿ ಬರೀತೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಕೋನಗಳು. ಇವೆರಡನ್ನು ಒಂದ್ಸರಿ ತಗೊಳ್ಳಿ. ಮೂರು ಪ್ಲಸ್ ಎಂಟು, ಕೋನ ಎರಡು ಪ್ಲಸ್ ಕೋನ ಐದು is equal to ಮುನ್ನೂರ ಎಂಬತ್ತು, ನೂರ ಎಂಬತ್ತು, ಮುನ್ನೂರ ಅರವತ್ತು ಮೈನಸ್ ಮೈನಸ್ ಕೋನ ಎರಡು ಪ್ಲಸ್ ಕೋನ ಐದು. ಈ ಕೋನ ಎರಡು ಐದು, ಎರಡು ಐದು, ಎರಡು ಐದಲ್ಲ, ಮೂರು ಎಂಟು, ಕೋನ ಮೂರು ಮತ್ತು ಕೋನ ಎಂಟು ಇವೆರಡನ್ನು ನಾನು ಈ ಕಡೆಗೆ ತಂದಿದ್ದೇನೆ, ಅದಕ್ಕೆ ಅವು ಮೈನಸ್ ಆಗಿದೆ. ಕೋನ ಮೂರು ಮತ್ತು ಕೋನ ಎಂಟು ನೂರೆಂಬತ್ತಕ್ಕಿಂತ ಜಾಸ್ತಿ ಇದೆ. ಮುನ್ನೂರ ಅರವತ್ತರಲ್ಲಿ ನೂರೆಂಬತ್ತನ್ನು ಕಳೆದ್ರೆ ನಮ್ಗೆ ನೂರೆಂಬತ್ತೇ ಬರುತ್ತೆ. ನೂರೆಂಬತ್ತಕ್ಕಿಂತ ಜಾಸ್ತಿ ಕಳೆದ್ರೆ ಎಷ್ಟು ಬರುತ್ತೆ? ನೂರೆಂಬತ್ತಕ್ಕಿಂತ ಕಮ್ಮಿ ಬರುತ್ತೆ. ಅಂದರೆ ಏನಾಯಿತು? ಕೋನ ಎರಡು ಮತ್ತು ಕೋನ ಐದು ನೂರೆಂಬತ್ತಕ್ಕಿಂತ ಕಮ್ಮಿ ಆಯಿತು. ಅಂದರೆ ಕೋನ ಎರಡು ಮತ್ತು ಕೋನ ಐದು ಈ ಪಾರ್ಶ್ವದಲ್ಲಿರುವ ಕೋನಗಳು ಮತ್ತು ಆ ಎರಡು ಕೋನಗಳು ಸಹ ಅಂತರ್ಪಾರ್ಶ್ವ ಕೋನಗಳು. ಹೌದಾ? ಅವೆರಡೂ ಸಹ ನೂರ ಎಂ ಅವೆರಡರ ಮೊತ್ತ ನೂರ ಎಂಬತ್ತಕ್ಕಿಂತ ಕಮ್ಮಿ ಇದೆ. ಅಂದರೆ ಹೀಗೆ ನೀವು ವೃದ್ಧಿಸಿದರೆ ಅವು ಎಲ್ಲೋ ಒಂದು ಕಡೆ ಛೇದಿಸಬೇಕು. ಆದರೆ ಈ ರೇಖೆಗಳು ಛೇದಿಸುವುದಿಲ್ಲ. ಯಾಕಂದರೆ ನಮಗೆ ದತ್ತ ಏನು ಹೇಳುತ್ತೆ ಅಂದರೆ ಈ ಎರಡೂ ರೇಖೆಗಳು ಸಮಾಂತರ ರೇಖೆಗಳು. ಅಂದರೆ ಇದು ನೂರ ಎಂಬತ್ತಕ್ಕಿಂತ ಕಮ್ಮಿನೂ ಅಲ್ಲ, ನೂರ ಎಂಬತ್ತಕ್ಕಿಂತ ಜಾಸ್ತಿನೂ ಅಲ್ಲ. ಅಂದರೆ ಏನಾಗಬೇಕು? ನೂರ ಎಂಬತ್ತಕ್ಕೆ ಸಮವಾಗಬೇಕು. ಅಂದರೆ ನಾವು ಈಗಾಗಲೇ ಏನನ್ನ ಸಾಧಿಸಬೇಕಾಗಿತ್ತೋ ಅದನ್ನು ಸಾಧಿಸಿದ್ದೇವೆ. ಮೂರು ಮತ್ತು ಎಂಟು ಕೋನಗಳ ಮೊತ್ತ ನೂರ ಎಂಬತ್ತಕ್ಕೂ ಜಾಸ್ತಿಯೂ ಅಲ್ಲ ಮತ್ತು ಕಮ್ಮಿಯೂ ಅಲ್ಲ. ಅಂದರೆ ಅದು ನೂರ ಎಂಬತ್ತೇ ಆಗಿರಬೇಕು.